ನಮ್ಮ ಯಡಿಯೂರಪ್ಪನವರ ಅವಧಿಯಲ್ಲಿ ಎರಡು ಬಾರಿ ಎರಡು ಬಾರಿ ರೈತರ ಸಾಲವನ್ನು ಮನ್ನಾ ಮಾಡಿದಂತ ಸರ್ಕಾರ ಅದು ನಮ್ಮ ಸರ್ಕಾರ, ನಮ್ಮ ಯಡಿಯೂರಪ್ಪನವರ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ನಾನು. ಏನ್ ಮಾಡ್ಯಾರ ದೊಡ್ಡ ನೋಡ್ರಿ ಈ ತಾಲೂಕಿಗೆ? ಏನ್ ಮಾಡ್ಯಾರ ದೊಡ್ಡ ನೋಡ್ರಿ? ಏನ್ ಮಾಡ್ಯಾರ? ನಾಲ್ಕೂವರೆ ಸಾವಿರ ಕೋಟಿ ತಂದೀನಿ. ಎಲ್ಲೈತಪ್ಪ ಕಾಶಪ್ಪ? ಎಲ್ಲಿದೆ? ಏನ್ ಮಾಡಿದಿ ನೀ? ಏನ್ ಕೈ ಕಟ್ಟಿ ಹಾಕಿ ಎಲ್ಲವೂ ದಿನ ಪ್ರತಿನಿತ್ಯ ಕಣ್ಣು ಮುಂದೆ ಕಾಣುತ್ತ. ಪಾಪ ಅಧಿಕಾರಿಗಳ ಪರಿಸ್ಥಿತಿ ಏನಾಗೈತೆ ಅಂತಂದ್ರ, ಅಧಿಕಾರಿಗಳ ಪರಿಸ್ಥಿತಿ ಏನಾಗಿದೆ ಅಂದ್ರ ಕಣ್ಣು ಮುಂದೆನೆ ಲೂಟಿ ಆಗ್ತಾ ಇದೆ. ಇದೇ ಹಳ್ಳದಲ್ಲಿ ಹಗಲು ರಾತ್ರಿ ಮರಳನ್ನ ಲೂಟಿ ಮಾಡ್ತಕ್ಕಂಥವ್ರು ಯಾರು? ನೀವೇ ತಾನೆ. ಪಾಪ ಅವರು ಅಧಿಕಾರಿಗಳು ಏನಾದ್ರು ಸನಿಯಾಕ ಹೋದ್ರ ಅಂದ್ರ ಆಯ್ತು ಅವ್ರಿಗೆ ಯಥೇಚ್ಛ ಬೈಗಳ. ಯಾಕಂದ್ರ ತನಗೆ ಬರ್ತಕ್ಕಂಥ ಇನ್ಕಮ್ ನಿಂತ ಗೊತ್ತಲ್ಲ, ಇನ್ನೂ ಅಂತದ್ ಗೊತ್ತನ. ಅವಾಗ ಮೊದಲೆಲ್ಲ ಮಂತ್ಲಿ ಮಾಮೂಲು ಅಂತಿದ್ವಿ, ಹೌದಾ ಇಲ್ಲ? ಯಾರು ಏನಾರು ಕೊಟ್ರ, ನಮ್ಮಂತರ ಏನಾರು ತಗೊಂಡ್ರ ಅದಕ್ಕೇನಂತಿದ್ರು ಮಂತ್ಲಿ ಮಾಮೂಲು. ಈಗ ಇಲ್ಲಿಗ ಇಪ್ಪತ್ನಾಲ್ಕು ಗಂಟೆ ಮಾಮೂಲು. ಹೆಂಗ? ಇಪ್ಪತ್ತು ಅಡ್ಡೆ ಆಡಿಸ್ತೀಯಾ, ಇಪ್ಪತ್ತು ಅಡ್ಡೆ ಓಪನ್ ಮಾಡ್ತೀಯಾ, ಮಾಡು, ತಂದ್ಕೊಡು, ಕೊಡು ಮೊದಲ, ಆಮೇಲೆ ಇಪ್ಪತ್ತು ಅಡ್ಡೆ ಆಡಿಸು. ಪೊಲೀಸರಿಗೆ ಹೇಳೋದು ನೀವು ಆ ಕಡೆ ನೋಡ್ಬೇಡ. ಮತ್ತೆ ಹೊಳ್ಳಿ ಹೇಳೋದು ಏನಂತ, ಅವ ಕೊಟ್ಟಿಲ್ಲ ಹಿಡ್ಕಂಬ. ನಿನ್ನ ಆಡಳಿತ ಈ ತಾಲೂಕಿನಲ್ಲಿ ಯಾವ ರೀತಿ ಇದೆ ಅನ್ನೋದನ್ನ ಜನರಿಗೆ ಗೊತ್ತಿಲ್ಲ. ಯಾವುದೋ ಒಂದು ಗಾಳಿಯಲ್ಲಿ ಆರಿಸ್ಕೊಂಡು ನಾನು ಮೂವತ್ತು ಸಾವಿರ ಎಂತೆಂತರ ಐವತ್ತು ನಲವತ್ತು ಐವತ್ತು ಸಾವಿರ ಆರಿಸ್ ಬಂದಾರ, ನಗರಿ ಬಿಟ್ಟು ಹೋಗ್ಯಾರ. ನೀನೇನು ಮೂವತ್ತು ಸಾವಿರ ಬಂದಂದ್ರೆ ಏನ್ ದೊಡ್ಡ ಇದು ಆಗ್ಲಿಲ್ಲ. ಯಾಕಂದ್ರ ಇವತ್ತು ಒಬ್ಬ ಪ್ರತಿನಿಧಿ ಆದವನು, ಜನಪ್ರತಿನಿಧಿ ಶಾಸಕ ಅಂತ ಕರೀತಾರೆ. ಪ್ರತಿನಿಧಿ ಆದವನು ಏನಂತಂದ್ರ ಆ ಕ್ಷೇತ್ರದ ಜನರ ಸಂರಕ್ಷಣೆಯನ್ನು ಮಾಡ್ತಕ್ಕಂಥದ್ದು ಆಗ್ಬೇಕು. ಆ ಕ್ಷೇತ್ರದ ಜನರ ಆರೋಗ್ಯಕರವಾದ ವಾತಾವರಣದಲ್ಲಿ ಅವರು ಬಾಳ್ವೆ ಮಾಡ್ತಕ್ಕಂಥದ್ದು ಆಗ್ಬೇಕು. ಅದು ಬಿಟ್ಟು ಇಲ್ಲಿ ಏನಾಗಿದೆ ಅಂದ್ರೆ ದರ್ಪು, ದೌರ್ಜನ್ಯ, ಗುಂಡಾಗಿರಿ ಮುಖಾಂತರ ಇವತ್ತು ಈ ತಾಲೂಕಿನಲ್ಲಿ ಆಡಳಿತ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ತಾಲೂಕಿಗೆ ಅಧಿಕಾರಿಗಳು ಕೂಡ ಬರದೇ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬೇಡಪ್ಪ, ನಾವಲ್ಲಿ ಉಳ್ಕ ಯಾರ ಬರ್ರಿ ಕೆಲಸಕ್ಕೆ ಒಲ್ಲೆ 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 ಬೇಡ, ಯಾರ ಇದ್ದ ಇದ್ದರಿಗೆ ಚಾರ್ಜ್ ಕೊಟ್ಬಿಡೋದು. ಎಂತೆಂಥವ್ರಿಗೆ ಎ ಡಬಲ್ ಇದ್ದಂದ್ರೆ ಅವ್ನಿಗೆ ಏನಿಲ್ಲ, ಜಿ ಜೆ ಇದ್ದವನಿಗೆ ಕೊಟ್ಬಿಡೋದು ಚಾರ್ಜ್. ಅಂತ ಕೆಲಸ ಇವತ್ತು ಸುರೇಂದ್ರ ಗೌಡರಿಗೆ ಸ್ವಾಗತ. ಬರ್ರಿ, ನಮ್ಮ ಬೆಂಗಳೂರಿನ ಮಿತ್ರರಾದ ಸುರೇಂದ್ರ ಗೌಡರು ಆಗಮಿಸಿದರೆ ಅವರಿಗೆ ಸ್ವಾಗತವನ್ನು ಕೊಡ್ತೀವಿ. ಇವತ್ತು ನೀವೆಲ್ಲ ವಿಚಾರ ಮಾಡಿ. ಆಮೇಲೆ ನನ್ನ ಪ್ರಶ್ನೆ ಇದೆ, ನೀರಾವರಿ ಯೋಜನೆ ಯಾರು ಮಾಡಿದ್ರಪ್ಪ? ಏನ್ ನೀ ಮಾಡಿದೆ, ನಿಮ್ಮ ಅಪ್ಪ ಮಾಡಿದ? ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವ ನಗರದಲ್ಲಿ ಇಲ್ಲ. ಇಳಕಲ್ ನಗರ, ಹುನಗುಂದ ನಗರಕ್ಕೆ ತಂದಂತ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಯಾರು ಮಾಡಿದ್ದು? ನೀ ಮಾಡಿದ್ದೆ. ಇವತ್ತು ಹುನಗುಂದದಲ್ಲಿ ಕಟ್ಟಿರ್ತಕ್ಕಂಥ ಎಲ್ಲ ಸರ್ಕಾರಿ ಕಚೇರಿಗಳು ಯಾರ ಅವಧಿಯಲ್ಲಿ ಆದವು? ಆಸ್ಪತ್ರೆ ಯಾರು ಕಟ್ಟಿದ್ರು? ಕಾಲೇಜ್ ಬಿಲ್ಡಿಂಗ್ಗಳು ಯಾರು ಕಟ್ಟಿದ್ರು? ಇವತ್ತು ಹದಿನಾರು ನೂರು ವಿದ್ಯಾರ್ಥಿಗಳ ಡಿಗ್ರಿ ಕಾಲೇಜಿನಲ್ಲಿ, ಹುನಗುಂದದ ಡಿಗ್ರಿ ಕಾಲೇಜಿನಲ್ಲಿ ಹದಿನಾರು ನೂರು ವಿದ್ಯಾರ್ಥಿಗಳು ವಿದ್ಯಾರ್ಜನೆಯನ್ನು ಪಡ್ತಾರ. ಎಂದರ ಕಲ್ಲಿಟ್ಟಿದ್ದೇನೆ. ಇವತ್ತು ನಾಲ್ಕು ಮೊರಾರ್ಜಿ ವಸತಿ ಶಾಲೆಗಳನ್ನ ಕಳೆದ ಬಾರಿ ಮೂರು, ಅದಕ್ಕಿನ ಎರಡ್ ಸಾವಿರದ ಎಂಟು ಮತ್ತು ಹನ್ನೆರಡರ ಮಧ್ಯದಲ್ಲಿ ತನ್ನೂರಿನಲ್ಲಿ ಮೊರಾರ್ಜಿ ವಸತಿ ಶಾಲೆ ಕಟ್ಟಿಸಿದ್ರಿ. ನಮ್ಮ ಸರ್ಕಾರದ ಅವಧಿಯಲ್ಲಿ, ನನ್ನ ಅವಧಿಯಲ್ಲಿ. ಇವತ್ತು ತಾಲೂಕಿನ ಕಂದಗಲ್ಲು ಮತ್ತು ಸುಳಿಬಾವಿ ಗುಡೂರಿನಲ್ಲಿ ಅಲ್ಪಸಂಖ್ಯಾತರ ಮತ್ತು ಮೊರಾರ್ಜಿ ದೇಸಾಯಿ ಶಾ ಕಸ್ತೂರ್ಬಾ ಗಾಂಧಿ ಶಾಲೆಯನ್ನ ವಸತಿ ಶಾಲೆಯನ್ನ ಸುಮಾರು ಎಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಮೂರು ಶಾಲೆಗಳನ್ನು ಕಟ್ಟಿದ್ವಿ. ನೀನ ಹೋಗಿ ನೋಡಿ ಬಂದಿಯಲ್ಲ, ನಾಚಿಕೆ ಆಗ್ತಾ ನೀನು? ಇಲ್ಲಿವರೆಗೆ ಏನ್ ಕಡ್ದು ಕಟ್ಟಿ ಹಾಕಿದ್ವಿ? ಹನ್ನೊಂದು ತಿಂಗಳಾಯ್ತು ನಿಮ್ ಸರ್ಕಾರ ಬಂದು. ನಾನು ನನ್ನ ಸರ್ಕಾರದ ಅವಧಿಯಲ್ಲಿ ಮಂಜೂರು ಮಾಡಿಸಿದಂತ ಎಲ್ಲ ಕಾಮಗಾರಿಗಳನ್ನ ದೊಡ್ಡಗೌಡರು ಪೂಜೆ ಮಾಡ್ಯಾರ ಅಂತ ಹೇಳಿ ಅಧಿಕಾರ ಹೇಳಿದ್ರ, ಇಲ್ಲ ನಾನು ಮಾಡ್ತೀನಿ ಅದನ್ನ. ನಿನ್ನ ಬರಕ್ಕೆ ಇವತ್ತಿನವರೆಗೂ ಒಂದು ರೂಪಾಯಿ ತರಕ್ಕಾಗಿಲ್ಲ ಸರ್ಕಾರದಿಂದ. ಬರೀ ಸ್ಟೇಜ್ ಮೇಲೆ ನಿಂತು ಹಾರಾಡಿದ್ರಲ್ಲ, ಕೆಲಸ ಮಾಡಿ ತೋರ್ಸ್ಬೇಕು. ಅದು ಕೆಲಸ ಮಾಡಿ ತೋರ್ಸ್ಬೇಕು, ಅದು ಗಂಡಸನ. ಕೆಲಸ ಮಾಡಿ ತೋರ್ಸ್ಬೇಕು, ಅದು ಗಂಡಸನ. ಬರೇ ಏನಿಲ್ಲ ಲೂಟಿ ಮಾಡಿ ಹಾರಾಡಿದ್ರ ಅಲ್ಲ, ನನಗೂ ಗೊತ್ತದ ಯಾವ ರೀತಿ ಭಾಷೆ ಮಾತಾಡ್ತಿ, ಅದ್ರಂಗ ಉತ್ತರ ಕೊಡಕ್ ನನಗೂ ಗೊತ್ತದ. ನಾನು ಒಬ್ಬ ಗೌಡ ಅದೀನಿ, ಅದನ್ನ ಅರ್ಥ ಮಾಡ್ಕೊಂಡು.
ನಾನು ನಾನು ಶಾಂತಿ ಪ್ರಿಯ, ನಾನು ಶಾಂತಿ ಪ್ರಿಯ. ಎಲ್ಲರೂ ಚೆಂದಾಗಿ ನಕ್ಕಂತ ಆಡ್ಕೊಂತ ಇರ್ತದೆ. ರಾಜಕಾರಣ ಬಂದಾಗ ರಾಜಕಾರಣ ಮಾಡೇ ಮಾಡ್ತೀವಿ. ರಾಜಕಾರಣ ಬಂದಾಗ ಈಗ ಬಂದಾಗ ಈಗ ಓಟ್ ಹಾಕ್ತೀವಿ. ಓಟ್ ಹಾಕಿದ ನಂತರ ನಾವೇನು ಎಲ್ಲರೂ ವೈರಿಗಳು. ಒಬ್ರು ಕಾಂಗ್ರೆಸ್ ಹಾಕ್ತಾರ, ಒಬ್ರು ಬಿಜೆಪಿ ಹಾಕ್ತಾರ, ಒಬ್ರು ಇನ್ನೊಬ್ರಿಗೆ ಹಾಕ್ತಾರ, ಮುನ್ನೊಬ್ರಿಗೆ ಹಾಕ್ತಾರೆ. ನಾವೇನು ವೈರಿಗಳು? ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಚಂದಾಗಿ ಇರ್ಲಿ ಅನ್ನೋ ಒಂದು ಭಾವನೆ ನಂದು. ಆದ್ರಿಂದ ಸೌಮ್ಯದಿಂದ ರಾಜಕಾರಣ ಮಾಡ್ತೀನಿ ನಾನು. ನಿನ್ನ ರೀತಿ ನಿನ್ನ ರೀತಿ ರಾಜಕಾರಣ ಮಾಡೋ ನಾನಲ್ಲ, ಒಪ್ತೀನಿ ನಾನು. ಯಾಕಂತ ಕೇಳು, ಪ್ರಮಾಣ ಮಾಡಿ ಹೇಳ್ತೀಯ ನೀನು? ಹದ್ನಾಲ್ಕು ನೂರ ಹಕ್ಕು ಪತ್ರ ಕೊಟ್ಟೆ. ಎಲ್ಲಿಂದ ಕೊಟ್ಟೆಪ್ಪ? ದೊಡ್ಡಗೌಡ ತಂದಿಲ್ಲ. ಬೊಮ್ಮಾಯಿಯವ್ರು ಬರೋಕ್ಕಿಂತ ಮುಂಚೆ, ಕಾರ್ಯಕ್ರಮಕ್ಕಿಂತ ಮುಂಚೆ ಹೋದ ವರ್ಷನೇ ನಾನು ಹದಿನಾಲ್ಕು ನೂರು ಹಕ್ಕು ಪತ್ರಗಳನ್ನು ತಂದು ಮುನ್ಸಿಪಾಲಿಟಿಯಲ್ಲಿ ಇಟ್ಟಿದ್ದೆ. ನಿಮ್ಮ ಚೇಲಾಗಳನ್ನ ಕಳಿಸಿ ಕೋರ್ಟ್ನಲ್ಲಿ ಸ್ಟೇ ಮಾಡಿಸಿ ಅದನ್ನು ಬಂದ್ ಮಾಡಿಸಿ ನಿಮ್ಮ ಸರ್ಕಾರ ಬಂದ್ಮೇಲೆ ನಾವು ಕೊಟ್ಟಿನ ಅಂತ ಹಾರಾಡ್ತೀವಿ. ಸಂಗಮನಾಥನ ಹಾನಿ, ಸಂಗಮನಾಥನ ಹಾನಿ ಅಂತ ಹೇಳಿ ಹೊಡ್ಕೊಂತೀಯಲ್ಲ, ಮಾಡ್ತೀಯಾ? ತಾಕತ್ತಿದ್ಯಾ? ಹದಿನಾಲ್ಕು ನೂರು ಹಕ್ಕು ಪತ್ರ ತಂದವ ನಾನು. ನೀನೇನು ತಂದಿಲ್ಲ, ನೀನು ಬರೀ ಇದ ವಾಪಸ್. ಆದ್ರಿಂದ ನಾನು ಹೇಳ ಬಯಸ್ತೇನೆ, ಇಂಥವ್ರಿಗೆ ತಕ್ಕ ಪಾಠವನ್ನ ಕಲಿಸ್ಬೇಕು, ಇಂಥವ್ರಿಗೆ ಬುದ್ಧಿ ಕಲಿಸ್ಬೇಕು, ಈ ಪಕ್ಷಕ್ಕೆ ಬುದ್ಧಿ ಕಲಿಸ್ಬೇಕು, ಈ ಕ್ಷೇತ್ರದ ಶಾಸಕರಿಗೆ ಬುದ್ಧಿ ಕಲಿಸ್ಬೇಕು.